ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ನಾನು ನಿಮ್ಮನ್ನ ನಿಮಿಷಾಂಬ ದೇವಸ್ಥಾನ, ಗಂಜಾಮ್ನಲ್ಲಿರೋ ನಿಮಿಷಾಂಬ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಶ್ರೀರಂಗಪಟ್ಟಣದಿಂದ ನಾಲ್ಕರಿಂದ ಐದು ಕಿಲೋಮೀಟರ್ ಒಳಗಡೆನೇ ಇದೆ. ನೀವು ಶ್ರೀರಂಗಪಟ್ಟಣದಲ್ಲಿ ಭಾಳಷ್ಟು ಆಟೋಗಳಿದೆ ದೇವಸ್ಥಾನಕ್ಕೆ ನೀವು ರೀಚ್ ಆಗೋದಕ್ಕೆ. ಅಥವಾ ನೀವು ಬನ್ನೂರು ಅಥವಾ ಅರಕೆರೆ ಮಾರ್ಗದಲ್ಲಿ ಹೋಗುವಂಥ ಬಸ್ಗಳಿಗೆ ಹತ್ಕೊಂಡ್ರೆ, ನೀವು ಕರಿಘಟ್ಟದಲ್ಲಿ ಇಳ್ಕೊಂಡ್ರೆ ಇಲ್ಲೊಂದು ಸೇತುವೆ ಇದೆ. ಆ ಸೇತುವೆ ಮುಖಾಂತರ ನೀವು ಈಸಿಯಾಗಿ ದೇವಸ್ಥಾನನ ತಲುಪ್ಬೋದು. ಇದು ಕಾವೇರಿ ನದಿ ದಡದಲ್ಲಿದೆ. ಇದು ಸಂಗಮಕ್ಕೆ ಹೋಗೋ ರಸ್ತೆಯಲ್ಲಿ ನಿಮಗೆ ಸಿಗುತ್ತೆ. ಇದು ಬಹಳ ಸುಂದರವಾಗಿರುವಂಥ ದೇವಸ್ಥಾನ ಮತ್ತು ಬಹಳ ಪ್ರಸಿದ್ಧವಾದ ದೇವಸ್ಥಾನ ಕೂಡ, ಮತ್ತು ಪುರಾತನ ದೇವಸ್ಥಾನ ಕೂಡ ಆಗಿದೆ ಇದು. ನೋಡಿ, ಇದು ಕಾಣ್ತಿದೆಯಲ್ಲ, ಇದೇ ಸೇತುವೆ. ಕೆಳಗಡೆ ಕಾವೇರಿ ನದಿ ಕೂಡ ಇದೆ. ಸೊ ಇದು ದೇವಸ್ಥಾನದ ಎಂಟ್ರೆನ್ಸ್. ನೋಡಿ, ಇದು ದೇವಸ್ಥಾನ ಸುತ್ತಮುತ್ತ ನಿಮಗೆ ಅಂಗಡಿಗಳಿದೆ. ಇಲ್ಲಿ ಹೂವು, ಹಣ್ಣು, ಪೂಜೆಗೆ ಬೇಕಾಗಿರೋ ಸಾಮಗ್ರಿಗಳೆಲ್ಲ ಇಲ್ಲೇ ಸಿಗುತ್ತೆ. ಮತ್ತು ಇಲ್ಲಿ ಒಂದು ವಿಶೇಷತೆ ಏನಂದರೆ, ಇಲ್ಲಿ ನಿಮಗೆ ಫ್ರೆಶ್ ತರಕಾರಿಗಳು ಯಾವಾಗಲೂ ನಿಮಗೆ ಇಲ್ಲಿ ಫ್ರೆಶ್ ತರಕಾರಿಗಳು ಸಿಗುತ್ತೆ. ನೋಡಿ, ಎಲ್ಲ ರೀತಿಯ ತರಕಾರಿಗಳು ಸಿಗುತ್ತೆ ನಿಮಗೆ. ಹಣ್ಣುಗಳು, ತರಕಾರಿಗಳು ಎಲ್ಲ ಫ್ರೆಶ್ ಆಗಿರುವಂಥದ್ದೇ ಸಿಗುತ್ತೆ ನಿಮಗೆ. ಮತ್ತು ಇಲ್ಲಿ ಗುಲ್ಕನ್ ಬಹಳ ಫೇಮಸ್. ನೋಡಿ, ಇಲ್ಲಿ ಕೆಳಗಡೆ ನೀರು ಕೂಡ ಹರಿತಾ ಇದೆ. ನೀವು ಬಂದು ನಿಮ್ಮ ಕೈ ಕಾಲನ್ನು ತೊಳ್ಕೊಂಡು ನೀವು ದೇವರ ದರ್ಶನ ಮಾಡ್ಬೋದು. ತಮ್ನೇಲ್ ನೋಡ್ತಿರೋ ಹಾಗಿದ್ರೆ ನಿಮಗೆ ಗೊತ್ತಾಗಿದೆ ನಿಮಿಷಾಂಬ ದೇವಿ ಅಂದರೆ ಏನು ಅಂತ. ನಿಮಿಷಗಳಲ್ಲೇ ಭಕ್ತಾದಿಗಳ ಕೋರಿಕೆಯನ್ನು ಈಡೇರಿಸುವ ದೇವಿ ಇದು. ನೀವು ಏನೇ ಕೋರಿಕೆ ಇದ್ರೂ ಕ್ಷಣ ಮಾತ್ರದಲ್ಲಿ ಈಡೇರಿಸ್ತಾಳೆ. ಅದಕ್ಕೋಸ್ಕರ ಈ ದೇವರಿಗೆ ನಿಮಿಷಾಂಬ ಅಂತ ಹೇಳಿ ಕರೀತಾರೆ. ಇವರು ಶಿವನ ಹೆಂಡತಿ ಪಾರ್ವತಿ ದೇವಿ ಅಂತೇಳಿ ಕೂಡ ಹೇಳ್ತಾರೆ. ನೋಡಿ, ನೀರು ತುಂಬ ಚೆನ್ನಾಗಿ ಹರಿತಾ ಇದೆ. ಇಲ್ಲಿ ಕೆಲವು ಭಕ್ತಾದಿಗಳು ಇಲ್ಲೇ ಬಂದು ಸ್ನಾನ ಮಾಡಿ ನಂತರ ದೇವಿ ದರ್ಶನನ ಪಡಿತಾರೆ. ಇಲ್ಲಿ ಹುಣ್ಣಿಮೆ ದಿನ ಬಹಳಷ್ಟು ರಶ್ ಇರುತ್ತೆ. ಎದುರುಗಡೆ ಕಾಣಿಸ್ತಿರೋ ಬೆಟ್ಟದಲ್ಲಿ ಕರಿಘಟ್ಟ ಇದೆ. ಅಲ್ಲಿ ನೀವು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕೂಡ ಇದೆ.
ನೋಡಿ, ಇದು ದೇವಸ್ಥಾನದ ಮುಂಬಾಗಿಲು. ಇಲ್ಲಿಂದನೇ ನಾವು ದೇವಸ್ಥಾನಕ್ಕೆ ಎಂಟ್ರಿ ಎಂಟ್ರಿ ಆಗೋದು. ನೋಡಿ, ನಾವು ಎದುರುಗಡೆ ನೀರಿನಲ್ಲಿ ಕೈಕಾಲನ್ನ ತೊಳ್ಕೊಂಡು ಬಂದ ನೆಕ್ಸ್ಟ್ ನಾವು ದೇವಿ ದರ್ಶನನ ಈ ಕ್ಯೂ ಅಲ್ಲಿ ನಿಂತು ನಾವು ಪಡಿಬಹುದು. ದೇವಸ್ಥಾನದ ಮುಂದೆ ಈ ರೀತಿ ಇದೆ ನೋಡಿ. ಅಲ್ಲೆಲ್ಲ ಗುಲ್ಕನ್ ಮಾರ್ತಾ ಇರ್ತಾರೆ. ಇಲ್ಲಿನ ಗುಲ್ಕನ್ ಬಹಳ ಫೇಮಸ್ ಇದೆ. ಸೊ ಈ ರೀತಿ ಬಂದರೆ ನೀವು ದೇವಸ್ಥಾನದೊಳಗಡೆ ಪ್ರವೇಶ ಪಡಿಬೋದು. ನೋಡಿ, ಇದು ದೇವಸ್ಥಾನದ ಒಳಗಡೆ ಇರುವಂಥ ದೃಶ್ಯ. ಸೊ ದೇವರ ದರ್ಶನ ಆದಮೇಲೆ ಈ ರೀತಿ ಇದೆ. ಇಲ್ಲಿ ಲಡ್ಡು ಕೌಂಟರ್ ಕೂಡ ಇದೆ. ಮತ್ತು ದೇವಿಗೆ ಹಾಕಿರೋ ಸೀರೆಗಳನ್ನು ಕೂಡ ಅಲ್ಲಿ ಮಾರ್ತಿರ್ತಾರೆ. ಯಾರಿಗಾದರೂ ಇಷ್ಟ ಇದ್ದರೆ ಅಲ್ಲಿ ಕೂಡ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಮತ್ತು ಇದು ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ದೇವಸ್ಥಾನದ ಒಳಗಡೆನೇ ಇದೆ ಇದು ಇದು ಕೂಡ ವಿಗ್ರಹ. ಹನುಮ ಜಯಂತಿ ಆದ ಕಾರಣ ಇಲ್ಲಿ ಕೂಡ ವಿಶೇಷವಾದ ಪೂಜೆ ನಡೀತಾ ಇತ್ತು. ಸೊ ಅಲ್ಲಿ ಲಡ್ಡು ಕೌಂಟರ್ ಕೂಡ ಇದೆ. ಸೊ ಅಲ್ಲಿ ಹೊರಗಡೆ ಹೋಗೋದಕ್ಕೆ ದಾರಿ ಕೂಡ ಇದೆ. ಸೊ ಈ ರೀತಿ ಹೊರಗಡೆ ಬಂದರೆ ನಿಮಗೆ ಎದುರುಗಡೆ ಒಂದು ನವಗ್ರಹ ದೇವಸ್ಥಾನ ಕೂಡ ಇದೆ. ಅರಳಿಕಟ್ಟೆ ಮರ ಕೂಡ ಇದೆ ಇಲ್ಲಿ. ನಂತರ ದಾಸೋಹ ಭವನ ಕೂಡ ಇದೆ. ಸೊ ಯಾರೆಲ್ಲ ಭಕ್ತಾದಿಗಳು ಬಹಳ ದೂರದಿಂದ ಬಂದಿರ್ತಾರೆ ಅವರಿಗೆ ಪ್ರಸಾದ ಕೂಡ ಇಲ್ಲಿ ಸಿಗುತ್ತೆ.
ಇಲ್ಲಿ ದಾಸೋಹ ಭವನ ಭವನ ತುಂಬ ನೀಟಾಗಿದೆ, ಭಾಳ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಇದು ಊಟದ ಹಾಲು. ಸೊ ಇದು ಅರಳಿಕಟ್ಟೆ. ಸೊ ಇಲ್ಲಿಂದ ನೀವು ನೋಡ್ಬೋದು ನೀರು ಹರಿತಿರೋ ಜಾಗ, ಮತ್ತು ಅಲ್ಲಿ ಸಣ್ಣ ಸಣ್ಣ ಅಂಗಡಿಗಳಿದೆ. ಇಲ್ಲಿ ವಿಶೇಷತೆ ಏನಂದರೆ ನಿಮಗೆ ಫ್ರೆಶ್ ಆದ ತರಕಾರಿಗಳು ಸಿಗುತ್ತೆ. ಅಲ್ಲೇ ರೈತರು ಬೆಳೆದಿರುವಂಥ ತರಕಾರಿಗಳು ಪ್ರತಿದಿನ ಫ್ರೆಶ್ ಆಗಿರುತ್ತೆ ಮತ್ತು ತುಂಬ ಜನ ಮಾರ್ತಿರ್ತಾರೆ. ನೋಡಿ, ಎಷ್ಟೊಂದು ತರಕಾರಿಗಳು, ಎಲ್ಲ ಫ್ರೆಶ್ ಆಗಿರುವಂಥ ತರಕಾರಿಗಳು. ಈ ರೀತಿ ತುಂಬ ಜನ ಮಾರ್ತಿರ್ತಾರೆ. ನೀವು ದೇವರ ದರ್ಶನ ಮಾಡಿ ಸ್ವಲ್ಪ ಹೊತ್ತು ಇಲ್ಲಿ ಕೂತಿ ಕೂಡ ಹೋಗ್ಬೋದು. ಸೊ ಇದಾಗಿತ್ತು ನಿಮಿಷಾಂಬ ದೇವಿಯ ದರ್ಶನ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಮತ್ತಷ್ಟು ಜಾಗಗಳು, ರೆಸಿಪಿಗಳು ಮತ್ತು ಸ್ಕಿನ್ ಕೇರ್ ಬಗ್ಗೆ ನಾನು ಮತ್ತಷ್ಟು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾವ ರೀತಿ ಕಂಟೆಂಟ್ಸ್ ಬೇಕಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. Thank you.